ಯಾವುದೇ ವ್ಯೂಸ್ಗಾಗಲಿ, ಸಬ್ಸ್ಕ್ರೈಬ್ಗಾಗಲಿ, ವಾಚ್ ಅವ್ರಿಗಾಗಲಿ ನಾನಿವತ್ತು ವೀಡಿಯೋ ಮಾಡ್ತಾಯಿಲ್ಲ. ಸಿರಿ ಮತ್ತು ಶ್ವೇತಾ ಅವರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಒಂದು ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಿರಿ ಅವರೇ, ಶ್ವೇತಾ ಅವರೇ, ನಿಮ್ಮ ಪರ್ಮಿಷನ್ ತಗೊಂಡೇ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಮಾತಿನಲ್ಲಿ ಏನಾದ್ರು ತಪ್ಪಿದ್ದರೆ ಕ್ಷಮೆ ಇರಲಿ, ಚಿಕ್ಕವರಾದರೂ ಪರವಾಗಿಲ್ಲ, ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ನಾನು ಯಾವುದೇ ಉದ್ದೇಶ ಇಟ್ಕೊಂಡು ವಿಡಿಯೋ ಮಾಡ್ತಾಯಿಲ್ಲ, ಖುಷಿಗೋಸ್ಕರ. ಇದು ಒಂದು ನಾನು ಆ ಒಂದು ನಿಮ್ಮ ಲೈವ್ನ ಶೇರ್ ಮಾಡಿದೆ ಒಬ್ರಿಗೆ, ಅವರೆಲ್ಲರೂ ತುಂಬ ಚೆನ್ನಾಗಿ ಮಾತಾಡಿದ್ರು ನಿಮ್ಮ ಬಗ್ಗೆ. ಅದಕ್ಕೋಸ್ಕರ ನನಗೂ ತುಂಬ ಖುಷಿ ಆಯಿತು. ಯಾರೂ ಅಲ್ಲ, ನಮ್ಮ ಫ್ರೆಂಡ್ಸೇ ಅವರು. ಅವರು ತುಂಬ ಚೆನ್ನಾಗಿ ನಿಮ್ಮನ್ನು ಮಾತಾಡ್ಸ್ ಮಾತಾಡಿದ್ರು ಅವರು ನಿಮ್ಮ ಬಗ್ಗೆಯಾಗಿ. ನನಗೆ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಏನಾದರೂ ನನ್ನ ಮಾತಿನಲ್ಲಿ ಏನಾದರೂ ನಿಮಗೆ ಮನಸ್ಸು ನೋಯೋ ಅಂಥ ಮಾತೇನಾದರೂ ಇದ್ದರೆ ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ. Hi friends, welcome to my YouTube channel Sri Sri Drishti ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ, ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವರಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಿರಿ ಮತ್ತು ಹಾಗೆ ಶ್ವೇತಾ ಅವರ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾರೂ ತಪ್ಪು ತಿಳ್ಕೊಬೇಡಿ. ಯಾವುದೇ ವ್ಯೂಸ್ಗಾಗಲಿ ನಾನು ಇಲ್ಲಿ ಈ ವಿಡಿಯೋನ ಮಾಡ್ತಾಯಿಲ್ಲ, ವಾಚ್ ಅವ್ರಿಗಾಗಲಿ ವ್ಯೂಸ್ಗಾಗಲಿ ಮಾಡ್ತಾಯಿಲ್ಲ ನಾನು. ಇಲ್ಲ ಅವ್ರು ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಆಗಲಿ ನಾನು ಈ ವಿಡಿಯೋ ಮಾಡ್ತಾಯಿಲ್ಲ. ಅವ್ರನ್ನ ನೋಡಿ ಕಲಿಯೋದು, ನಾವು ಹಿರಿ ಅವ್ರಿಗಿಂತ ಹಿರಿಯೋರಾದರೂ ಕೂಡ ತುಂಬಾ ಇದೆ ಕಲಿಯೋದು. ಒಬ್ಬ ಫ್ರೆಂಡ್ಶಿಪ್ ಅಂದರೆ ಹೇಗಿರಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಅವರು ತೋರಿಸ್ಕೊಡ್ತಾ ಇದ್ದಾರೆ. ಮತ್ತು ಹಾಗೆ ನಾನು ಕೂಡ ಅದನ್ನು ವೀಡಿಯೋನ ಒಬ್ರಿಗೆ ಶೇರ್ ಮಾಡಿದೆ. ಹಾಗೆ ನನ್ನ ಮಗಳು ಕೂಡ ಒಬ್ರಿಗೆ ಶೇರ್ ಮಾಡಿದರು, ಅವ್ರ ಫ್ರೆಂಡ್ಗೆ ಅವರು ಶೇರ್ ಮಾಡಿದರು. ನಾನು ನಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿದೆ. ಹದಿನೈದು ವರ್ಷದಿಂದ ಇರುವಂತಹ ಫ್ರೆಂಡ್ಸ್ಗೆ ನಾನು ಅದನ್ನು ಶೇರ್ ಮಾಡಿದೆ. ಅವರು ತುಂಬಾ ಖುಷಿಪಟ್ಟರು. ಎಷ್ಟು ಅಂತಲೂ ಹೇಳೋಕ್ಕಾಗಲ್ಲ, ಅಷ್ಟು ತುಂಬಾ ಖುಷಿಪಟ್ಟರು. ಅವರಿಬ್ಬರು ಬಾಂಧವ್ಯ, ಬಾಂಡಿಂಗ್ ನೋಡಿ ತುಂಬಾ ಎಲ್ಲರೂ ಖುಷಿ ಪಡ್ತಿದ್ದಾರೆ. ಹಾಗೆ ಇದು ಹೀಗೆ ಮಾತಾಡುವಾಗ ನಾನು ಕ್ಲಾಸ್ ಟೀಚರ್ ಒಬ್ಬರ ಜೊತೇಲಿ ಮಾತಾಡ್ತಾ ಇದ್ದೆ. ಆವಾಗ ಈಗ ಏನೋ ಫ್ರೆಂಡ್ಶಿಪ್ ಏನೋ ಕಿತ್ಲಾಡ್ಕೊಂಡಿರೋದು ಬಂತು. ಆವಾಗ ನಾನು ಈ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡುವಾಗ ಅವ್ರಿಗೆ ಅದನ್ನು ತೋರಿಸ್ದೆ. ಅವರು ಕೂಡ ತುಂಬಾ ಖುಷಿಪಟ್ಟರು. ಇದು ಒಂದಿನ ನನಗೆ ನನ್ನ ಮನಸ್ಸಲ್ಲಿ ಬಂದಿರೋವಂಥ ಮಾತು, ಇದು ಒಂದಿನ ಟಿ ವಿ ನ್ಯೂಸಲ್ಲಿ ಬರುತ್ತೆ, ಇಲ್ಲ ಅಂತಂದರೆ ಸ್ಕೂಲ್ ಪಾಠದಲ್ಲಿ ಬರುತ್ತೆ. ಅಷ್ಟು ಅವ್ರು ಇನ್ಸ್ಪಿರೇಷನ್ ಇದ್ದಾರೆ. ನನಗಷ್ಟು ಇಂಗ್ಲೀಷ್ನಲ್ಲಿ ಹೇಳೋಕ್ಕೆ ಬರೋದು ಬರ್ತಾಯಿಲ್ಲ. ಅವರು ತುಂಬ ಜನಕ್ಕೆ ಫ್ರೆಂಡ್ ಅಂದರೆ ಹೇಗಿರಬೇಕು ಅನ್ನೋದನ್ನು ಪ್ರೂಫ್ ಮಾಡ್ತಾಯಿದ್ದಾರೆ ಅವರು. ನನಗಂತೂ ತುಂಬ ಖುಷಿ ಆಗ್ತಿದೆ ಅವ್ರ ಜೊತೆ ಮಾತಾಡೋದಕ್ಕಾಗಿರ್ಬೋದು.
ಅವ್ರ ಜೊತೆ ಅವರ ಲೈವ್ಗೆ ಹೋಗಿ ಇರೋದಾಗಿರ್ಬೋದು, ತುಂಬಾ ಖುಷಿ ಇದೆ. ಅವ್ರು ಬಂದು ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಆಗಲಿ, ಇಲ್ಲ ವೀಡಿಯೋ ನೋಡ್ತಾರೆ ಅಂತ ಆಗಲಿ, ನಾನು ಯಾವತ್ತೂ ಹೋಗ್ತಾಯಿಲ್ಲ. ಅವರು ಪ್ರೀತಿಯಿಂದ ಮಾತಾಡ್ತಾರಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಕೂತ್ಕೊಂಡು, ಅದನ್ನು ನೋಡೋಕ್ಕೋಸ್ಕರನೇ ನಾನು ಹೋಗ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ. ಪ್ರೀತಿಯಿಂದ ಹೋಗ್ತಾ ಇದ್ದೀನಿ. ಯಾವುದೇ ವಾಚರ್ಗಾಗಲಿ ಸಬ್ ಸಿಗುತ್ತೆ ಅಂತ ಆಗಲಿ ಯಾವುದಕ್ಕೂ ಹೋಗ್ತಾಯಿಲ್ಲ. ನೋಡಿರ್ಬೋದು, ನಾನು ಯಾವುದೇ ಲೈವ್ಗೆ ಹೋದ್ರೂ ನಾನು ಯಾರನ್ನೂ ಸಬ್ ಕೇಳೋದಿಲ್ಲ. ನಾನು ಅವ್ರ ಲೈವ್ಗೆ ಹೋದರೂ ಅಷ್ಟೇ ಪಿನ್ ಮಾಡಿ ಅಂತಲೂ ಕೇಳಲ್ಲ, ಇಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತಲೂ ಕೇಳೋದಿಲ್ಲ. ನಾನು ಪ್ರೀತಿಯಿಂದ ಹೋಗ್ತಾ ಇದ್ದೀನಿ. ಎಷ್ಟು ಅವರು ಫ್ರೆಂಡ್ ಅಂದರೆ ಹೇಗಿರಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದಾರೆ ಅಂತ ನಿಜವಾಗ್ಲೂ ನನಗೆ ತುಂಬ ಖುಷಿಯಾಗುತ್ತೆ. ನನ್ನ ಫ್ರೆಂಡ್ಸು ಕೂಡ ಹಾಗೆ ಮಾತಾಡಿದ್ರು, ಏ ತುಂಬ ಚೆನ್ನಾಗಿದೆ ಕಣೆ ಅವರಿಬ್ಬರು ಬಾಂಡಿಂಗು, ಹಾಗೆ ಹೀಗೆ ಅಂತ ತುಂಬ ಮಾತಾಡಿದ್ರು. ಅದಕ್ಕೆ ನನಗೂ ಒಂದು ವೀಡಿಯೋ ಮಾಡಿ ಹಾಕಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅವ್ರ ಹತ್ರ ಪರ್ಮಿಷನ್ ತೊಗೊಂಡೇ, ಅವ್ರನ್ನ ಕೇಳೇ ಅವ್ರ ಫೋಟೋ ತೊಗೊಂಡು ನಾನು ಲೈವ್ ಇದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಪರ್ಮಿಷನ್ ಇಲ್ಲದೆ ವೀಡಿಯೋ ಮಾಡೋಕ್ತಿಲ್ಲ. ಯಾವುದೇ ವ್ಯೂಸ್ಗಾಗಲಿ, ಸಬ್ಸ್ಕ್ರೈಬ್ಗಾಗಲಿ, ಸಪೋರ್ಟಿಂಗಾಗಲಿ ನಾನು ಈ ವಿಡಿಯೋ ಮಾಡ್ತಾಯಿಲ್ಲ. ಯಾರೂ ತಪ್ಪು ತಿಳ್ಕೊಬೇಡಿ. ಒಂದು ಖುಷಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿರೋದು. ನಾನು ಹದಿನೈದು ವರ್ಷದಿಂದ ಇರೋ ಫ್ರೆಂಡ್ಸ್ ಎಷ್ಟೊಂದು ಖುಷಿಪಟ್ಟರು ಅಂತಂದರೆ ನಿಜವಾಗ್ಲೂ ಅವ್ರ ಬಾಯಲ್ಲೇ ಒಂದಿನ ಮಾತಾಡಿಸಿ ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಇವಾಗಿನ ಫ್ರೆಂಡ್ಶಿಪ್ ಅವರು ಅಂತಂದರೆ ನಾಲ್ಕು ದಿನ ಮಾತಾಡ್ತಾ ಇರ್ತಾರೆ ಚೆನ್ನಾಗೇ, ಯಾರಾದರೂ ಮಧ್ಯ ಬರ್ತು ಅಂತಂದರೆ ಆಗಲೇ ಆ ವ್ಯಕ್ತಿನ ಬಿಟ್ಟು ಹೋಗ್ತಾರೆ. ಇದು ನಡೀತಿದೆ. ಇದು ನನ್ನ ಜೀವನದಲ್ಲೂ ಕೂಡ ಆಗಿದೆ, ಅನುಭವ ಆಗಿದೆ. ಆದರೆ ನಾನು ಹದಿನೈದು ವರ್ಷದಿಂದ ಮಾಡಿರೋವಂಥ ಫ್ರೆಂಡ್ಸು ನನ್ನ ಕಷ್ಟ ಸುಖ ಎಲ್ಲದರಲ್ಲೂ ಭಾಗಿಯಾಗಿದ್ದಾರೆ, ತುಂಬಾ ಸಪೋರ್ಟಿವ್ ಆಗಿದ್ದಾರೆ ನನಗೆ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಮಾತಾಡೋರು ಅಂಥವ್ರು ಒಂದೆರಡು ತಿಂಗಳು ಮೂರು ತಿಂಗಳು ಅಷ್ಟು ಚೆನ್ನಾಗಿರ್ತಾರೆ, ಅಲ್ಲಲ್ಲೇ ಅಲ್ಲಲ್ಲೇ ಮಧ್ಯೆ ಗ್ಯಾಪ್ ಬಿಟ್ಟೋಗ್ತಾರೆ. ಅದು ಬಾಂಡಿಂಗ್ ಅಂದರೆ ಹೇಗಿರಬೇಕು ಅನ್ನೋದನ್ನು ಇವರು ವೈಟಿಲಿ ಬಂದು ತೋರಿಸ್ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಿದೆ ಶ್ವೇತಾ ಅವ್ರ ಬಗ್ಗೆ ಆಗಲಿ, ಸಿರಿ ಸಿಸ್ಟರ್ ಬಗ್ಗೆ ಬಗ್ಗೆ ಆಗಲಿ ಮಾತಾಡೋದಕ್ಕೆ. ಒಂದು ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಬೇಕಾದ್ರೆ ವರ್ಣನೆ ಮಾಡಿ ಹೇಳಬೇಕಾಗಿಲ್ಲ. ಅವರ ನೋಡೋ ನೋಟ ಆಗಿರ್ಬೋದು, ಅವ್ರು ಮಾತಾಡೋ ಮಾತಾಗಿರ್ಬೋದು, ಅವ್ರ ಮನಸ್ಸಿಂದ ಬರೋ ಭಾವನೆಗಳಾಗಿರ್ಬೋದು, ಅದರಲ್ಲೇ ಗೊತ್ತಾಗುತ್ತೆ ಆ ವ್ಯಕ್ತಿಗಳು ಹೇಗಿದ್ದಾರೆ ಏನು ಅಂತ ಹೇಳಿ. ತುಂಬ ಚೆನ್ನಾಗಿ ಅವ್ರ ಬಾಂಡಿಂಗ್ ಇದೆ. ಅವರು ಕೂಡ ಅಷ್ಟೇ. ಇತ್ತೀಚೆಗೆ ಒಬ್ರಿಗೆ ಸಪೋರ್ಟ್ ಮಾಡಿದರೆ ಅವ್ರು ನನಗೆ ಸಪೋರ್ಟ್ ಮಾಡಿಲ್ಲ ಅಂತ ಇನ್ನೊಬ್ಬರು ಲೈವಲ್ಲಾಗಿರ್ಬೋದು ಇರುತ್ತೆ ಮಾತಾಡೋ ಅಂಥದ್ದು. ಏ ನಾನೋಗಿ ಒಂದು ಗಂಟೆ ಸಪೋರ್ಟ್ ಮಾಡಿದೆ, ಅವ್ರು ನನಗೆ ಬಂದು ಸಪೋರ್ಟ್ ಮಾಡಿಲ್ಲ, ನಾನ್ಯಾಕೆ ಹೋಗಬೇಕು ಅವ್ರಿಗೆ ಅನ್ನೋ ಮಾತುಗಳು ತುಂಬ ಇದ್ದಾವೆ. ಆದರೆ ಇವರು ಅವ್ರ ಪಾ ಸಿರಿ ಅವ್ರ ಪಾಪು ನೋಡ್ಕೋತಾರೆ, ಸಣ್ಣ ಪಾಪು ಇದೆ ಅಂತೇಳಿ ಶ್ವೇತ ಅವರು ಅವರು ಲೈವ್ ಮಾಡಿಕೊಂಡು, ಅವರು ವೀಡಿಯೋ ಮಾಡಿಕೊಂಡು, ಅವ್ರ ಮನೆ ಕೆಲಸ ಮುಗಿಸ್ಕೊಂಡು, ಅವ್ರ ಮಕ್ಳನ್ನ ನೋಡಿಕೊಂಡು, ಪ್ರತಿಯೊಂದನ್ನು ಮೇಂಟೈನ್ ಮಾಡಿಕೊಂಡು ಇವ್ರಿಗೂ ಬಂದು ಟುಗೆದರ್ ಲೈವಲ್ಲಿ ಜಾಯ್ನ್ ಆಗಿ ಇವ್ರಿಗೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಮತ್ತು ಇಬ್ಬರು ಒಂದೇ ಟೈಮಲ್ಲಿ ಲೈವ್ ಮಾಡ್ತಾರೆ, ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ. ಅವ್ರು ಮಾಡಿದಾರಂತ ಇವ್ರಿಗಿಲ್ಲ, ಇವ್ರು ಮಾಡಿದ್ರಂತ ಅವ್ರಿಗಿಲ್ಲ. ಎಕ್ಸ್ಟ್ರಾ ಐಡಿಗಳಿದ್ದರೆ ಹೋಗಿ ಇಬ್ಬರು ಅಲ್ಲಿ ಮಾತಾಡ್ಕೋತಾ ಇರ್ತಾರೆ. ನನಗೆ ತುಂಬ ಇದು ತುಂಬ ಇಷ್ಟ ಅವರ ಫ್ರೆಂಡ್ಶಿಪ್ಪು ಅಂತಂದರೆ. ಮೂರನೇವ್ರು ಯಾರೂ ಹೋಗೋದು ಬೇಡ ಅವರ ವಿಷಯದಲ್ಲಿ. ದೇವರು ಅವರಿಬ್ರು ಕೊನೆವರೆಗೂ ಚೆನ್ನಾಗಿಟ್ಟಿರಲಿ, ಫ್ರೆಂಡ್ಶಿಪ್ ಹೀಗೆ ಇರಲಿ ಅಂತ ಇವತ್ತು ಗುರುವಾರ ರಾಘವೇಂದ್ರ ಸ್ವಾಮಿನೂ ನಾನು ಕೇಳ್ಕೊತೀನಿ. ಅವ್ರು ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿ ಜೋಡಿಯಾಗಿರಲಿ, ಜೊತೆಯಾಗಿರಲಿ ಅಂತ ಕೇಳ್ಕೊತೀನಿ. ಅವರು ನನಗೆ ಏನು ಹೇಳಬೇಕು ಮುಂದೆ ಅಂತ ಅಂದರೆ ಇದಾಗ್ತಾಯಿಲ್ಲ. ಹ್ಞೂ ಸಿರಿಯವರಾಗಿರ್ಬೋದು, ಶ್ವೇತ ಅವ್ರು ಮಾಡಿಬಿಟ್ಟಿದ್ದಾರೆ, ಬಂದು ನನಗೆ ಸಪೋರ್ಟ್ ಮಾಡಿಲ್ಲ ಅಂತ ಹೇಳೋದು, ಅವ್ರು ಕೋಪ ಮಾಡ್ಕೊಳ್ಳೋದಾಗೋದು ಲೈವಲ್ಲಾಗಲಿ ಯಾವುದು ಮಾಡ್ತಾಯಿಲ್ಲ. ನಾನು ಎರಡು ಕಡೆನೂ ನಾನು ಲೈವಲ್ಲಿ ಹೋಗ್ತೀನಿ, ಎರಡು ಕಡೆಯೂ ಅಷ್ಟೇ ತುಂಬ ಚೆನ್ನಾಗಿ ಫ್ರೆಂಡ್ಶಿಪ್ನ ಹ್ಯಾಂಡಲ್ ಮಾಡ್ಕೊಂಡು ಚೆನ್ನಾಗಿ ಹೋಗ್ತಿದ್ದಾರೆ. ತುಂಬ ಖುಷಿಯಾಗುತ್ತೆ ಇಂಥವ್ರ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳಿ. ಖಂಡಿತ ಇವರು ಒಂದಿನ ಟಿ ವಿ ನ್ಯೂಸ್ನಲ್ಲಿ ಬಂದೇ ಬರ್ತಾರೆ. ಇಲ್ಲ ಅಂದರೆ ಓದೋ ಪಾಠದಲ್ಲಿ, ಮಕ್ಕಳ ಪಾಠದಲ್ಲಿ ಒಂದಿನ ಖಂಡಿತವಾಗ್ಲೂ ಇವರು ಇದ್ದೇ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು ನಿಜವಾಗ್ಲೂ. ಅಷ್ಟು ನನಗೆ ಇವರ ಮೇಲೆ, ಫ್ರೆಂಡ್ಶಿಪ್ ಮೇಲೆ ನಂಬಿಕೆ ಇದೆ. ಎಷ್ಟು ಯಾರೇ ಹೋಗಿರ್ಬೋದು ಅವ್ರ ಲೈವಲ್ಲಿ ಎಷ್ಟು ಚೆನ್ನಾಗಿ ಇಬ್ಬರು ಕೂಡ ಮಾತಾಡಿಸ್ತಾರೆ. ಅವ್ರು ಮಾತಾಡಿದ್ರು ನಾನು ಯಾಕೆ ಮಾತಾಡಬೇಕು ಅನ್ನೋದು ಯಾವುದೂ ಇಲ್ಲ. ಅವ್ರು ಮಾತಾಡ್ತಾರೆ ಬಿಡು, ಸಪೋರ್ಟ್ ಮಾಡ್ತಾರೆ ಅಂತ ಒಬ್ಬರು ಸೈಲೆಂಟ್ ಆಗೋದಾಗಿರ್ಬೋದು, ಇಲ್ಲ, ಇಬ್ಬರು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ. ಒಂದು ಲೈವಲ್ಲಾಗಿರ್ಬೋದು, ಯಾವುದೇ ಆಗಿರ್ಬೋದು, ನಾವು ಏನೇ ಮಾತಾಡಿದ್ರು ಕೂಡ ಅವರು ಅದಕ್ಕೆ ಆನ್ಸರ್ ಕೂಡ ಮಾಡ್ತಾರೆ. ಯಾವುದು ಬೇಜಾರಿಲ್ದಲೇ ಆನ್ಸರ್ ಮಾಡ್ತಾರೆ, ತುಂಬ ಖುಷಿಯಿಂದ ಮಾತಾಡ್ತಾರೆ. ಒಂದು ಲೈವ್ ಹೇಗೆ ನಡೆಸಬೇಕು ಅನ್ನೋದನ್ನು ಅವ್ರನ್ನ ನೋಡಿ ಕಲಿಯೋದು ತುಂಬ ಇದೆ. ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಮತ್ತು ಹೊಸಬ್ರಾಗಿರ್ಬೋದು, ಹಳಬ್ರಾಗಿರ್ಬೋದು, ಎಲ್ಲರೂ ಕೂಡ ಒಂದೇ ಭಾವನೆಯಲ್ಲೇ ನೋಡ್ತಾರೆ ಅವರು. ಅವ್ರು ಹೊಸಬ್ರು, ಇವ್ರು ಹಳಬ್ರು, ಅವ್ರ ಜೊತೆ ಜಾಸ್ತಿ ಮಾತಾಡಬೇಕು, ಇವ್ರ ಜೊತೆ ಕಮ್ಮಿ ಮಾತಾಡಬೇಕು, ಇವತ್ತು ಹೊಸ್ದಾಗಿ ಬಂದವರೆ ಅವ್ರ ಜೊತೇಲಿ ಏನು ಏನೂ ಇಲ್ಲ, ನಾರ್ಮಲ್ ಅವ್ರು ಹೇಗಿರ್ತಾರೆ ಫಸ್ಟು ಲೈವ್ ಕೂತ್ಕೊಂಡಾಗ ಎಂಡ್ವರೆಗೂ ಹಾಗೆ ಇರ್ತಾರೆ. ನಿಜವಾಗ್ಲೂ ಫ್ರೆಂಡ್ಶಿಪ್ ಅಂದರೆ ಇದು ಕಣ್ರಿ. ನಾನು ನಿಜವಾಗ್ಲೂ ಫ್ರೆಂಡ್ಶಿಪ್ ಅಂದರೆ ಇದು ಅಂತ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಕರೆಂಟ್ ಇರಲಿಲ್ಲ, ಕರೆಂಟ್ ಬಂತು ನಮ್ಮ ಮನೇಲಿ. ನಿಜವಾಗ್ಲೂ ಇದು ಫ್ರೆಂಡ್ಶಿಪ್ ಅಂದರೆ, ಟ್ರೂ ಫ್ರೆಂಡ್ಶಿಪ್ ಅಂದರೆ ಇದು. ಒಬ್ರಿಗೊಬ್ರು ಬಿಟ್ಕೊಡ್ದಲೇ ಇಬ್ಬರು ಸಮ ಲೈವ್ ಮಾಡಿಕೊಂಡು ನೋಡಿ, ಅವ್ರಿಗೆ ಮೌನ ಆಗಿದೆ ಅಂತ ಇವ್ರಿಗೆ ಹೊಟ್ಟೆ ಕಿಚ್ಚಿಲ್ಲ, ಇವರು ನನಗಿನ್ನ ಮೌನ ಆಗಿಲ್ಲ, ಅವ್ರು ಮೌನ ಆಗ್ಬಿಟ್ಟಿದೆ ಅಂತ ಸಿರಿಯವ್ರಿಗೂ ಹೊಟ್ಟೆ ಕಿಚ್ಚಿಲ್ಲ, ಅವ್ರಿಗೂ ಹೊಟ್ಟೆ ಕಿಚ್ಚಿಲ್ಲ. ಎಷ್ಟು ಸಮರ್ಥದಿಂದ ಅವರು ನಡೆಸ್ಕೊಂಡು ಹೋಗ್ತಿದ್ದಾರೆ ಅಂತಂದರೆ ಬಹಳ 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 ಖುಷಿ ಇದೆ. ಇದು ನಾನು ನಿಜವಾಗ್ಲೂ ನನ್ನ ಫ್ರೆಂಡ್ಸ್ಗಳು ಮಾತಾಡಿದ್ದಕ್ಕೆ ಇದು ವಿಡಿಯೋನ ಮಾಡ್ತಾ ಇರೋದು ನಾನು. ಏಕೆಂದರೆ ಆ ವ್ಯಕ್ತಿಗಳು ಅಷ್ಟು ಖುಷಿ ಪಟ್ಟಿದ್ದಾರೆ, ಅವ್ರ ಬಾಯಲ್ಲೇ ಹೇಳಿಸ್ಬೇಕು ಅಂತ ಅಂದ್ಕೊಂಡೆ. ಅವರು ವೀಡಿಯೋದಲ್ಲಿ ಬರೋದಕ್ಕೆ ಅಷ್ಟು ಇದು ಮಾಡಲ್ಲ. ಇಲ್ಲಿವರೆಗೂ ಕೂಡ ನನ್ನ ವೀಡಿಯೋದಲ್ಲಿ ಒಬ್ಬರು ಮನೆ ಕರ್ಕೊಂಡೋಗಿದೆ, ಅದೊಂದು ಶಾರ್ಟ್ಸ್ ವೀಡಿಯೋದಲ್ಲಿ ಒಬ್ರು ಇದ್ದಾರೆ ಅಷ್ಟೇ. ಇನ್ನು ಬಾಕಿಯವರು ಮೂರು ಜನ ಯಾರೂ ವೀಡಿಯೋಗೆ ಬರೋದಕ್ಕೆ ಅಷ್ಟು ಇಷ್ಟಪಡ್ತಾ ಇಲ್ಲ. ಖಂಡಿತ ನಾವು ಹೊರಗಡೆ ಹೋಗ್ತೀವಿ, ಅಲ್ಲಿ ಇಲ್ಲಿ ಟೂರ್ ಹೋಗ್ತಾ ಇರ್ತೀವಿ, ಆವಾಗ ಅವ್ರ ಜೊತೆಲೇ ಮಾತಾಡಿಸಿ ನಾನು ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ. Thank you.